ಎಲ್ಲರಿಗೂ ನಮಸ್ಕಾರ. Welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ನೋಡಿ, ನಾವು ಶಾಪಿಂಗ್ಗೆ ಹೋಗಲೇಬೇಕು, ನಾಳೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿದಾಗ, ಈ ಮುಖಕ್ಕೆ ಸೀರೆ ಬೇಡ, ಏನು ಬೇಡ, ನಡಿ ಅಂತೇಳಿ. ನಾನು ಹೇಳ್ದೆ ತಾನೇ ಹೋಗಬೇಕಷ್ಟೇ, ಸುಮ್ಮನೆ ಬರ್ತೀರೋ ಇಲ್ಲವೋ ಅಂತ ಹೇಳಿ ಜೋರು ಮಾಡಿದಾಗ, ಇನ್ನೇನು ಮಾಡೋದು ಕರ್ಮ, ನಡಿ ಅಂತ ಹೇಳಿ ಇಬ್ಬರು ಶಾಪಿಂಗ್ ಸೀರೆ ತೆಕ್ಕೊಳ್ಳೋಕ್ಕೆ ಶಾಪಿಂಗ್ ಮಾಡೋದಕ್ಕೆ ಅಂಗಡಿ ಹತ್ತಿರ ಬಂದು ನಿಲ್ಲಿಸುತ್ತಾರೆ. ಭಾಗ್ಯ ಮುಂದೆ ಹೋದಾಗ ತಾಂಡವ್ ಇದೊಳ್ಳೆ ಹಣೆ ಬರ ಅಂದ್ಕೊಂಡು ಹಿಂದೆ ಹೋಗ್ತಾ ಇರ್ತಾನೆ. ತಾಂಡವ್ ಅಲ್ಲೇ ನಿಂತಾಗ ಫಕೀರ ಬಾಬಾ ಅವರು ಬಂದು, ಏನಪ್ಪ ಸಾಗರ ಶಾಂತವಾಗಿದೆ ಅಂತ ಅಂದರೆ ಅದ್ರ ಮೇಲ್ಮುಖವಾಗಿ ಮಾತ್ರ ಶಾಂತವಾಗಿರೋದಷ್ಟೇ, ಒಳಗಡೆ ಕ್ರೋಧದಿಂದ ಉಕ್ಕಿ ಹರಿತಾ ಇರತ್ತೆ, ನಿನ್ನ ಮುಂದೆ ಇದೆ, ನೀನೆಲ್ಲ ಅನುಭವಿಸ್ತೀಯ ಅಂತ ಹೇಳಿ ನಗುತ್ತಾ ಹೇಳಿದಾಗ, ನೋಡಿ ಸುಮ್ಮನೆ ಏನೇನೋ ಹೇಳಿ ನನಗೆ ಟೆನ್ಷನ್ ಮಾಡಬೇಡಿ, ಈಗಲೇ ನಂಗೆ ತಲೆ ಕೆಟ್ಟೋಗಿದೆ, ನಿಮಗೇನು ದುಡ್ಡು ಬೇಕು ತಾನೇ, ಹಿಡೀರಿ ಅಂತ ಕೊಡಲು ಬಂದಾಗ, ನಾನು ದುಡ್ಡಿಗಾಗಿ ಏನು ಮಾಡಲ್ಲಪ್ಪ, ಅಲ್ಲ ನಿನಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ನವಿಲುಗರಿಯಿಂದ ಒಡೆದು ತಲೆ ಮೇಲೆ ಒಡೆದು ಹೋಗುತ್ತಾರೆ. ಆಗ ಭಾಗ್ಯ ಬಂದು, ಇದ್ಯಾಕೆ ಇಲ್ಲೇ ನಿಂತಿದ್ದೀರಾ, ನಡೀರಿ ಒಳಗಡೆ ಅಂತ ಹೇಳಿ ಕರೆದುಕೊಂಡು ಹೋಗ್ತಾಳೆ. ಅಂಗಡಿಯವರ ಹತ್ತಿರ ಭಾಗ್ಯ, ನೋಡಿ ನನಗೆ ಒಳ್ಳೆ ಕಾಸ್ಟ್ಲಿ ರೇಷ್ಮೆ ಸೀರೆ, ಒಳ್ಳೊಳ್ಳೆ ಸೀರೆಗಳು ತೋರಿಸಿ, ನಾಳೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಇದೆ ಅಂತ ಹೇಳಿ ಹುಡುಕುತ್ತಾ ಇರುತ್ತಾಳೆ. ಆಗ ತಾಂಡವ್ ತಾಂಡಿ ಟೆನ್ಷನ್ನಿಂದ ಭಾಗ್ಯ ಏನು ಮಾಡ್ತಾ ಇದೀಯಾ ಅಂತ ಅಂದಿದ್ದಕ್ಕೆ, ನೀವು ಯಾಕ್ರಿ ನೀವು ಸುಮ್ಮನೆ ಕೂತ್ಕೊಳ್ರಿ, ನನಗೇನು ಇಷ್ಟ ಆಗುತ್ತೆ ನಾನು ತೆಕ್ಕೊತೀನಿ. ತಾಂಡವ್ ಸುಮ್ಮನೆ ಕೂರುತ್ತಾನೆ. ಆಗ ಭಾಗ್ಯ ಅವಳಿಗೆ ಇಷ್ಟವಾಗುವಂತಹ ಸೀರೆಗಳನ್ನು ಎಲ್ಲ ಸೆಲೆಕ್ಟ್ ಮಾಡಿ ತಾಂಡವ್ ಹತ್ತಿರ, ನೋಡಿ ಇದರಲ್ಲಿ ಒಂದು ಸೀರೆನ ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ದಕ್ಕೇನು ನಾನಾ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿದ್ದಕ್ಕೆ, ಯಾಕೆ ಆಗಲ್ಲ, ಅವೆಲ್ಲ ಗೊತ್ತಿಲ್ಲ, ನೀವು ಮಾಡಲೇಬೇಕಷ್ಟೇ, ನಾನು ಎಲ್ಲರ್ಕಿಂತ ಚೆನ್ನಾಗಿ ಮಿಂಚಬೇಕು ಅಂತ ಹೇಳ್ತಾಳೆ. ಸರಿ ಬಿಡಿ, ನೀವು ಸೆಲೆಕ್ಟ್ ಮಾಡಲ್ಲ, ನಾನೇ ಮಾಡ್ಕೊಳ್ತೀನಿ ಅಂತ ಹೇಳಿ ನಂತರದಲ್ಲಿ ಇಲ್ಲಿ ಪಂಚೆ ಶಲ್ಯ ಎಲ್ಲಿ ಬರುತ್ತೆ ಅಂತ ಕೇಳಿದಾಗ ಅವರು, ಮೇಡಮ್ ಮೇಲಿನ ಮೇಲೆ ಸಿಗತ್ತೆ ನೋಡಿ ಅಂದಾಗ, ಸರಿ ನಾನು ಹೋಗಿ ತರ್ತೇನೆ ಅಂತ ಹೇಳಿ ಭಾಗ್ಯ ಆ ಕಡೆ ಹೋದ ತಕ್ಷಣ ತಾಂಡವ್ ಶ್ರೇಷ್ಠನಿಗೆ ಫೋನ್ ಮಾಡ್ತಾನೆ. ಶ್ರೇಷ್ಠ ಹೇಗಿದೆಯಾ ಅಂತ ಹೇಳಿದಾಗ, ಏನು ಹೇಗಿದೆಯಾ ಅಂತ ಕೇಳ್ತಾ ಇದೆಯಲ್ಲ, ನಿನ್ನ ಹೆಂಡ್ತಿ ಮಾಡಿರೋ ಕೆಲಸದಿಂದ ನೋವು ತುಂಬ ಉರಿತಾ ಇದೆ ನನಗೆ ಕೈ, ನೀನು ಬೇರೆ ನನ್ನ ಬಿಟ್ಟು ಹಾಗೆ ಹೋದೆ ಅಂತ ಹೇಳಿದ್ದಕ್ಕೆ ತಾಂಡವ್, ಏನು ಮಾಡೋದು ಹೇಳು, ಆ ಎಮ್ಮೆ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ, ನೀನೇ ನೋಡಿದೆ ಅಲ್ವಾ ಹೇಗೆ ಮಾಡಿದ್ಲು ಅಂತ ಹೇಳಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ತಾಂಡವ್ ನೀನು ಹೇಗಿದೆಯಾ ಅಂತ ಕೇಳಬೇಕಾದ್ರೆ ಭಾಗ್ಯ ಬಂದು ಫೋನ್ ಕಿತ್ಕೊತಾಳೆ. ಓ, ಶ್ರೇಷ್ಠನ ಹತ್ರ ಮಾತಾಡ್ತಾ ಇದ್ದೀರಾ ಏನು ಶ್ರೇಷ್ಠ ಹೇಗಿದೆಯಾ ಅಂತ ಹೇಳಿದ್ದಕ್ಕೆ, ಏನು ಹೇಗಿದೆಯಾ, ಇಲ್ಲ ನೀನೇ ಮಾಡಿಬಿಟ್ಟು ಈಗ ಕೇಳ್ತಾ ಇದೆಯಾ ಅಂತ ಹೇಳಿ ಕೋಪದಿಂದ ಕೇಳಿದ್ದಕ್ಕೆ, ಸರಿ ಬಿಡು ಶ್ರೇಷ್ಠ, ಏನಾರ ಮಾಡ್ಕೊ, ನಾನು ನನ್ನ ಗಂಡ ಶಾಪಿಂಗಿಗೆ ಬಂದಿದ್ದೀವಿ, ಸುಮ್ಮನೆ ತೊಂದರೆ ಕೊಡಬೇಡ ಅಂತ ಹೇಳಿ ಕಟ್ ಮಾಡ್ತಾಳೆ. ಆಗ ಶ್ರೇಷ್ಠ ಕೋಪದಿಂದ, ಏನು ಇವರಿಬ್ಬರು ಶಾಪಿಂಗಿಗೆ ಹೋಗಿದ್ದಾರಾ, ನಾನಿಲ್ಲಿ ಸಾಯ್ತಾ ಇದ್ದರೆ ಈ ತಾಂಡವ್ ಹೆಂಡ್ತಿನ ಕರ್ಕೊಂಡು ಹೋಗಿದ್ದಾನೆ ಅಂತ ಹೇಳಿ ಕೋಪದಿಂದ ಇರುತ್ತಾಳೆ. ಈ ಕಡೆ ಸುನಂದ ಅವರು ಇನ್ನೂ ಕುಸು ಭಾಗ್ಯ ಬಂದೇ ಇಲ್ಲ ಅಂತ ಹೇಳಿ ಗಾಬರಿಯಾಗಿ ಇರುತ್ತಾರೆ. ಕೊನೆಗೆ ತಾಂಡವಿಗಾರು ಫೋನ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಫೋನ್ ಮಾಡಿದಾಗ ತಾಂಡವ್ ರಿಸೀವ್ ಮಾಡಿ, ಎಲ್ಲಿದ್ದೀರೋ, ಇನ್ನೂ ಮನೆಗೆ ಬಂದಿಲ್ಲ ಅಂತ ಹೇಳಿದಾಗ, ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳಿದ್ದಕ್ಕೆ ತಾಂಡವ್, ಇದೊಳ್ಳೆ ರಾಮಾಯಣ, ನಿನ್ನ ಸೊಸೆ ಇಲ್ಲಿ ನೋಡಿದ್ರೆ ಏನೋ ವೆಡ್ಡಿಂಗ್ ಆನಿವರ್ಸರಿ ಸೀರೆ ತೆಕ್ಕೊಬೇಕು ಬನ್ನಿ ಅಂತ ಹೇಳಿ ಇಲ್ಲಿ ಎಳ್ಕೊಂಡು ಬರ್ತಾ ಇದ್ದಾಳೆ, ಎಳ್ಕೊಂಡು ಬಂದಿದ್ದಾಳೆ, ಏನು ಮಾಡಿ ಸಾಯ್ಲಿ ಅಂತ ಕೋಪದಿಂದ ಕೂಗಾಡಲು ಶುರು ಮಾಡಿದಾಗ ಬಾಗ್ ಕುಸುಮ ಅವರು, ಹೌದಾ, ಹಾಗಾದರೆ ಒಂದು ಕೆಲಸ ಮಾಡಿ, ಆರಾಮಾಗಿ ನೀವೇನೇನು ಬೇಕು ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ನಿಧಾನಕ್ಕೆ ಮನೆಗೆ ಬನ್ನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಸುನಂದ ಅವರು ಪೂಜೆನ ಹತ್ತಿರ ಏನಾಯಿತು ಏನು ಅಂದಾಗ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ನೋಡು ಪೂಜೆ, ಏನಾದರೂ ಆಗಲಿ, ಭಾಗ್ಯ ಬಂದ ತಕ್ಷಣ ಮುಂಚೆ ಅವಳಿಗೆಲ್ಲ ವಿಚಾರ ತಿಳಿಸ್ತೇನೆ, ಆಗಲೇ ನನ್ನ ಮನಸ್ಸಿಗೂ ಸಮಾಧಾನ ಆಗೋದು ಅಂತ ಹೇಳುತ್ತಾ ಇರಬೇಕಾದರೆ ಕುಸುಮ ಅವರು ಬಂದು, ಸುನಂದ ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ, ಒಂದು ಒಳ್ಳೆ ವಿಷಯ ಇದೆ ಅಂತ ಹೇಳಿದ್ದಕ್ಕೆ ಏನು ಅಂತ ಅಂದಾಗ, ನೋಡಿ ಕುಸುಮ ಹೇಳ್ತಾರೆ, ತಾಂಡವ್ ಮತ್ತು ಭಾಗ್ಯ ಇಬ್ಬರು ಶಾಪಿಂಗ್ ಮಾಡುವುದಕ್ಕೆ ಹೋಗಿದ್ದಾರೆ ಹೇಳ್ತಾರೆ. ಈ ಕಡೆ ಭಾಗ್ಯ ಸೀರೆ ಎಲ್ಲ ಮುಗಿಸಿಕೊಂಡು ಪಂಚೆ ಶಲ್ಯ ಎಲ್ಲ ತೆಕ್ಕೊಂಡು ಹಾಗೆ ಹೊರಗಡೆ ಬರುತ್ತಾರೆ. ಹೂವು ನೋಡಿ ಎಷ್ಟಮ್ಮ ಮೊಳ ಅಂದಿದ್ದಕ್ಕೆ ನೂರು ರೂಪಾಯಿ ಅಂತಾರೆ. ಸರಿ ಆರು ಮೊಳ ಕೊಡಿ ನೋಡ್ರಿ, ದುಡ್ಡು ಕೊಟ್ಬಿಡಿ ಅಂತ ಹೇಳಿದಾಗ, ಏನೇ ಭಾಗ್ಯ ನಿಂಗೆ ತಲೆ ಕೆಟ್ಟಿದ್ಯಾ, ಆರು ಮೊಳ ಯಾಕೆ ನಿನಗೆ ಅಂತ ಹೇಳಿ, ಸುಮ್ಮನೆ ನಾನು ಹೇಳ್ದಷ್ಟು ಮಾಡಿರಿ ಅಂತ ಹೇಳಿ ಹೇಳ್ತಾಳೆ. ನಿಮಗೆ ಮುಂಚೆನೇ ಹೇಳಿದ್ದೀನಿ, ನಾಳೆ ವಿಶೇಷವಾದ ದಿನ, ವಿಶೇಷವಾಗಿ ರೆಡಿ ಆಗಬೇಕು ಅಂತ ಹೇಳಿ, ಸುಮ್ಮನೆ ನಾನು ಹೇಳಿದ್ದು ಮಾಡಿ ಅಷ್ಟೇ, ದುಡ್ಡು ಕೊಡ್ರಿ ನೀವು ಅಂತ ಹೇಳಿ ಕೂಗಾಡ್ತಾಳೆ. ಸರಿ ನೀನು ಬಾ, ನನ್ನ ಕಾರ್ ಕೀ ಕೊಡು, ನಾನು ಕಾರಲ್ಲಿ ಹೋಗಿ ಕೂತ್ಕೊತೀನಿ ಅಂತ ಹೇಳಿ ತಾಂಡವ್ ಕಾರ್ ಕೀ ಇಸ್ಕೊಂಡು ಕಾರಲ್ಲಿ ಹೋಗಿ ಕೂತ್ಕೊತಾರೆ. ಹೂವಿನವರು, ಓ ನಾಳೆ ನಿಮ್ಮ ಮದುವೆ ಆದ ದಿನನ ಗಂಡ ಹೆಂಡತಿ ನೂರು ವರ್ಷ ಸುಖವಾಗಿ ಬಾಳಿ ಅಂತ ಹೇಳಿ ಹರಸ್ತಾರೆ. ಆದರೆ ಮನಸ್ಸಲ್ಲಿ ಹೌದು ಇವೆಲ್ಲ ಸರಿಯಾದರೆ ಸಾಕಾಗಿದೆ ಅಂತ ಹೇಳಿ ಭಾಗ್ಯ ಅಂದುಕೊಳ್ಳುತ್ತಾ ಇರುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.